ನಾಳೆ ಹಾರುಗೇರಿ ಪಟ್ಟಣದಲ್ಲಿ ಪಂಚಮಸಾಲಿ ಲಿಂಗಾಯತ ಸಮಾಜದ ವತಿಯಿಂದ ಬೃಹತ್ ಪ್ರತಿಜ್ಞಾ ಕ್ರಾಂತಿಯ ಅಭಿಯಾನದ ಮೂಲಕ ಎಂಟನೇ ಹಂತದ ಹೋರಾಟವನ್ನ ಹಾರುಗೇರಿಯಿಂದ ಪ್ರಾರಂಭಿಸುವ ಸಂಕಲ್ಪವನ್ನ ಮಾಡಿದ್ದೇವೆ ಅಂತ ಪತ್ರಿಕಾಗೋಷ್ಠಿಯಲ್ಲಿ ಪೂಜ್ಯ ಜಯ ಮೃತ್ಯುಂಜಯ ಸ್ವಾಮೀಜಿ ಹೇಳಿದರು. ವರದಿ ಸಿದ್ದಾರಾಮ್ ಗೌಡ್ ಪಾಟೀಲ್, ರಾಯಬಾಗ.
ಅವ್ರು ಹೇಳಕ್
ಸಮಾವೇಶದ ಉದ್ಘಾಟನೆಯನ್ನು ನಮ್ಮ ಹೋರಾಟ ಸಮಿತಿಯ ಸ್ವಾಗತ ಸಮಿತಿಯ ಅಧ್ಯಕ್ಷರು, ವಿಜಯಪುರ ಶಾಸಕರಾದ ಬಸವನಗೌಡ ಪಾಟೀಲ್ ಅವರು ನೆರವೇರಿಸಲಿದ್ದಾರೆ. ಆ ಹೋರಾಟದಲ್ಲಿ ಭಾಗವಹಿಸಲಿಕ್ಕೆ ಜಿಲ್ಲೆಯ ಪ್ರಭಾವಿ ಸಚಿವೆಯಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಹಿರಿಯ ಸಹಕಾರಿ ಧುರೀಣರು, ಮಾಜಿ ಸಚಿವರಾಗಿರ್ತಕ್ಕಂಥ ಎ ಬಿ ಪಾಟೀಲ್ ಅವರು, ಮಾಜಿ ಸಂಸದರಾಗಿರ್ತಕ್ಕಂಥ ರಮೇಶ್ ಕತ್ತಿ ಅವರು, ಪ್ರಕಾಶ್ ಹುಕ್ಕೇರಿ ಅವರು, ಮಹೇಶ್ ಕುಮಟಳ್ಳಿ ಅವರು, ಶಶಿಕಾಂತ್ ನಾಯಕ್ ಅವರು ಮತ್ತು ಈ ಜಿಲ್ಲೆಯ ವಿಶ್ವನಾಥ್ ಪಾಟೀಲ್ ಅವರು, ಅನೇಕರು ಆ ಒಂದು ಈರಣ್ಣ ಕಡಾಡಿ ಅವರು, ಮುಖ್ಯವಾಗಿ ನಮ್ಮ ಸಂಸದರಾಗಿರ್ತಕ್ಕಂಥ ಈರಣ್ಣ ಕಡಾಡಿ ಅವರು ಎಲ್ಲರೂ ಸಹ ಆ ಹೋರಾಟದಲ್ಲಿ ಭಾಗವಹಿಸಬೇಕು ಅಂತೇಳಿ ಈಗಾಗಲೇ ಅವರು ಸಹ ಸಹಮತ ವ್ಯಕ್ತಪಡಿಸ್ತಾರೆ. ಉದ್ದೇಶ ಏನಪ್ಪ ಅಂದರೆ ನಿಮಗೆಲ್ಲ ಗೊತ್ತಿರುವ ಹನುಮಂತ ಶೆಟ್ಟಿ ಅವರನ್ನು, ಕಾರ್ಯದರ್ಶಿಯಾಗಿ ನಮ್ಮ ಹುಲಿಗೆಪ್ಪ
ಓಕೆ. ಹಾಂ, ಇಲ್ಲ ಇಲ್ಲ.
ತಕ್ಕಣ್ಣವರನ್ನು ಮಾಡಿ ಮತ್ತು ಇಡೀ ಪಟ್ಟಣ ಸದಸ್ಯರನ್ನು ಮಾಡಲಾಗಿದೆ. ಜೊತೆಯಲ್ಲಿ ವಿವಿಧ ಸಮಿತಿಗಳನ್ನು ಮಾಡಲಾಗಿದೆ. ದಾಸೋಹ, ವೇದಿಕೆ, ಮೆರವಣಿಗೆ, ಬೈಕ್ ರ್ಯಾಲಿ ಮತ್ತು ಪ್ರಸಾದ ವಿತರಣಾ ಸಮಿತಿ, ಸ್ವಚ್ಛತಾ ಸಮಿತಿ ಅಂತ ಮಾಡಲಾಗಿದೆ. ಎಲ್ಲರೂ ಸಹ ಸಕ್ರಿಯವಾಗಿ ನಡೀತಿದ್ದಾರೆ. ಹಾಗಾಗಿ ಸಮಾಜ ಬಾಂಧವರು ನೀವೆಲ್ಲರೂ ಸಮಯಕ್ಕೆ ಸರಿಯಾಗಿ ಇದು ನಿಮ್ಮ ತಾಲೂಕಿನ ಗೌರವ, ನಿಮ್ಮ ತಾಲೂಕಿನಿಂದ ಹೋರಾಟ ಶುರುವಾಗೋದ್ರಿಂದ ಅದು ಒಂದು ಯಶಸ್ಸನ್ನು ಕಾಣುವಂಥ ಸುಮಾರು ಹತ್ತರಿಂದ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಜನ ಸೇರಿ ನಿಮ್ಮ ಕರ್ನಾಟಕದ ಇನ್ನೂರ ನಲವತ್ತು ತಾಲೂಕಿನ ಜನರಿಗೂ, ಎರಡು ಎರಡುನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದ ಜನರಿಗೂ ಆರೋಗ್ಯದ ಹೋರಾಟ ಹೋರಾಟವನ್ನು ನಮ್ಮ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಆರೋಗ್ಯದಿಂದ ಶುರು ಮಾಡಲಾಗ್ತದೆ. ಅಂದರೆ ಉದ್ದೇಶ ಏನಪ್ಪ ಅಂದರೆ, ಯಾವುದೇ ಸರ್ಕಾರ ಬರಲಿ, ಯಾರೇ ಮುಖ್ಯಮಂತ್ರಿ ಬರಲಿ, ಏನು ಪ್ರಮಾಣ ಮಾಡಿ ನಾವೇನು ಹೋರಾಟ ಮಾಡಿದ್ದೀವಿ, ಮೀಸಲಾತಿ ಆದೇಶ ಪತ್ರ ನಮ್ಮ ಕೈಲಿ ಸಿಗೋವರೆಗೂ ಹೋರಾಟ ಅಂತೇಳಿ ಪ್ರಮಾಣ ಮಾಡಿದ್ವಿ. ಆ ಪ್ರಕಾರ ನಿರಂತರವಾಗಿರ್ತಕ್ಕಂಥ ಹೋರಾಟ ಮಾಡಬೇಕು. ಯಾವ ಸರ್ಕಾರ ಮೀಸಲಾತಿ ಕೊಡಲಿ ಬಿಡಲಿ, ಒತ್ತಡ ಮತ್ತು ಹಕ್ಕೊತ್ತಾಯವನ್ನು ಬಿಡೋದು ಬೇಡ. ಮುಂದೆ ಭಗವಂತ ಕೊಟ್ಟೇ ಕೊಡ್ತಾನೆ. ಈಗಾಗಲೇ ನಮಗೆ ಹಿಂದಿನ ಸರ್ಕಾರದಲ್ಲಿ ಏನು ಟು ಡಿ ಮೀಸಲಾತಿ ಘೋಷಣೆ ಆಗಿತ್ತು, ಆದರೆ ಕಾರಣಾಂತರಗಳಿಂದ ಅದು ಅನುಷ್ಠಾನಕ್ಕೆ ಬರಲಿಲ್ಲ. ಹಾಗಾಗಿ ಈ ಸರ್ಕಾರಕ್ಕೂ ಒತ್ತಡ ಹಾಕಿದ್ವಿ. ಕಳೆದ ಸುವರ್ಣ ವಿಧಾನಸೌಧದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಸಮಾವೇಶ ಲಕ್ಷಾಂತರ ಜನ ಸೇರಿದಾಗ ನಮ್ಮ ಮೇಲೆ ಮಾರಣಾಂತಿಕವಾದಂಥ ಹಲ್ಲೆ ಆಯಿತು. ಇದೆಲ್ಲ ಕಹಿ ಘಟನೆಗಳಿಗೂ ಸಹ ಹೋರಾಟವನ್ನು ಬಿಡಬಾರ್ದು. ಹೋರಾಟವನ್ನು ಉಳಿಸುವಂಥ, ಹೋರಾಟವನ್ನು ಬೆಳೆಸುವಂಥ ಹಕ್ಕನ್ನು ಪಡೆಯಲಿಕ್ಕೋಸ್ಕರವಾಗಿ ಮತ್ತೆ ಹೋರಾಟವನ್ನು ಶುರು ಮಾಡಲಾಗ್ತದೆ. ಹಾಗಾಗಿ ನಮ್ಮ ಜಿಲ್ಲೆಯ ಜನತೆ, ನಾಡಿನ ಎಲ್ಲ ನಮ್ಮ ಸಮಾಜದ ಪದಾಧಿಕಾರಿಗಳು ತಾವೆಲ್ಲರೂ ಸಹಸ್ರ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು. ಬೆಳಗ್ಗೆ ಹನ್ನೊಂದು ಗಂಟೆಗೆ ಆರೋಗ್ಯ ಕ್ರಾಸ್ನಿಂದ ಒಂದು ಬೃಹತ್ ಮೆರವಣಿಗೆ ನಡೆಯುತ್ತೆ. ಅದಾದ ನಂತರ ಹನ್ನೆರಡು ಗಂಟೆಗೆ ಸರಿಯಾಗಿ ನಮ್ಮ ಇನ್ನು ಮಾಧ್ಯಮಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಹಿರಿಯರು ಭಾಗವಹಿಸ್ತಾರೆ. ಎಲ್ಲ ಹಿರಿಯರಿಗೂ ಶರಣ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಈ ಒಂದು ಮಾಧ್ಯಮಗೋಷ್ಠಿಯ ಮೂಲ ವಿಷಯ ಏನಂತಂದರೆ, ನಮ್ಮ ರಾಯಬಾಗ್ ತಾಲೂಕಿನ ಅಥವಾ ಹಾರೂಗೇರಿ ಎಲ್ಲ ಮಾಧ್ಯಮದವರಿಗೂ ಗೊತ್ತಿರೋ ಹಾಗೆ ನಿಮ್ಮ ಸಮಕ್ಷಮದಲ್ಲಿಯೇ ಹಾರೂಗೇರಿಯಲ್ಲಿ ಇಪ್ಪತ್ತನೇ ತಾರೀಕು ಸಮಾವೇಶ ಮಾಡುವಂಥದ್ದು ಒಂದು ನಿಗದಿಯಾಗಿರ್ತಕ್ಕಂಥ ದಿನಾಂಕ. ರಾಯಬಾಗ್ ತಾಲೂಕಿನಲ್ಲಿ ಶ್ರಾವಣ ಮಾಸದ ಪ್ರಯುಕ್ತವಾಗಿ ಕಳೆದ ಒಂದು ತಿಂಗಳ ಕಾಲ ಎಲ್ಲ ಗ್ರಾಮಗಳಲ್ಲಿ ಇಷ್ಟಲಿಂಗ ಪೂಜೆ ಮತ್ತು ಗ್ರಾಮ ಗ್ರಾಮದಲ್ಲಿ ಕೂಡಲ ಸಂಗಮ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಲಾಗಿತ್ತು. ಈ ನಡುವೆ ಎಂಟನೇ ಹಂತದ ಮೀಸಲಾತಿ ಹೋರಾಟವನ್ನು ಕರ್ನಾಟಕದ ಯಾವುದಾದ್ರೂ ಭಾಗದಲ್ಲಿ ಶುರು ಮಾಡಬೇಕೆನ್ನುವಂಥ ಅಪೇಕ್ಷೆಯು ನಾಡಿನ ಜನರಿಗಿತ್ತು, ಸಮಾಜ ಬಾಂಧವರಿಗಿತ್ತು. ಶ್ರಾವಣ ಮಾಸದಲ್ಲಿ ನಮ್ಮ ತಾಲೂಕಲ್ಲಿ ಗುರುಗಳು ಧಾರ್ಮಿಕ ಸಂಸ್ಕಾರವನ್ನು ಕೊಡುವಂಥ ಕಾರ್ಯ ಮಾಡಿದ್ದಾರೆ. ಆ ಪವಿತ್ರವಾದಂಥ ಮಾಸದಲ್ಲಿನೇ ಪ್ರತಿ ಹಳ್ಳಿಗೂ ಪ್ರವಾಸ ಮಾಡಿದ್ದಾರೆ. ಹಾಗಾಗಿ ಈ ಎಂಟನೇ ಹಂತದ ಮೀಸಲಾತಿ ಹೋರಾಟವನ್ನು ರಾಯಬಾಗ್ ತಾಲೂಕಿಂದ ಆರೋಗ್ಯದಿಂದಲೇ ಶುರು ಮಾಡಬೇಕೆನ್ನುವಂಥ ಎಲ್ಲರ ಒಂದು ಅಭಿಪ್ರಾಯದ ಮೇರೆಗೆ ಇಪ್ಪತ್ತನೇ ತಾರೀಕು ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸರಿಯಾಗಿ ರಾಯಬಾಗ್ ತಾಲೂಕಿನ ಆರೋಗ್ಯದಲ್ಲಿ ಲಿಂಗಾಯತ ಪಂಚಮಸಾಲಿ ಟು ಎ ಮೀಸಲಾತಿಗಾಗಿ ಮತ್ತು ಲಿಂಗಾಯತ ಒ ಬಿ ಸಿ ಮೀಸಲಾತಿಗಾಗಿ ಈ ಭಾಗದಲ್ಲಿರ್ತಕ್ಕಂಥ ಚತುರ್ಥರಿಗೂ ಟು ಎ ಮೀಸಲಾತಿ.